ಹಂಗೆಲ್ಲ ಹುಚ್ಚರ್ಗತೆ ಹಾಕೋಬಾರ್ದವಿ, ಅದು ನಾನ್ ಕಟ್ಟಿದಾಗ ಹಾಕೋಬೇಕು.
ಹೇ,
ನಾವು ತಾಳೆ ಇದು ಊಟ ಮಾಡು ಗಂಗಾಳಗ್ಯಾವ ಎರಡು.
ಹಂಗೆಲ್ಲ ಮಾತಾಡಬೇಡ ಮಾವ. ಇವ್ರು ಕಟ್ಟ್ಯಾರ ಮಾವ, ನನ್ನ ಬಾಳಿನ ಭಾಗ್ಯ ದೇವರು
ಯಪ್ಪ ಯಾರು ಇವ್ರ? ಅಯ್ಯೋ, ಯಾವ ಇವ್ ಬ್ಯಾಟ್ರಿ ಸೆಲ್ ಇಲ್ಲ ದೇವ್ರು. ಹೆಂಗದ ನೀವು ನೋಡಕ್ ಗಾಡ್ಜಿಲ್ಲ ಏನ್ ಮಗ?
ಮಾವ. ಬಾಯಿಗೆ ಬಂದಂಗ ಮಾತಾಡ್ಬೇಡ. ಅವ್ರ ದಿಟ್ಟಿಸ್ ನೋಡು ಹೆಂಗದಾರ, ಹಂಗ ಹಂಗ ಸುದೀಪ ಸುದೀಪ್ ಇದ್ದಂಗದಾರ.
ಹಡ್ರೋ ಅಯ್ಯೋ. ಏನು
ಮದ್ವೆಗಿಂತ ಮುಂಚೆ ಎಂತ ಹುರುಪಿದ್ದಿಲ್ಲ, ಹಿಂಗ್ಯಾಗ ಜೋದಾಡಕತ್ತಿ
ಏನು ಮಾಡಿದ್ರು ಮೇಡಮ್ ಅವರು? ನೀವು ಮದುವೆಯಾಗಿ ಹುರುಪ್ನ್ಯಾಗ ಸ್ವಿಫ್ಟ್ ಡಿಸೈರ್ ಕಾರ್ ಹೊಂಟಂಗೆ ಹೊಂಟ್ರಿ. ನಾವು ಮದುವೆ ಆದ ಸಂಕಟಕ್ಕೆ ಟಮ್ ಟಮ್ ಬಂದಂಗೆ ಹಿಂದೆ ಬರ್ಬೇಕಲ್ಲ. ಅಂದಂಗೆ ನಮ್ಮ ದೋಸ್ತರು ಹೇಳಿದ್ರು, ಯಾಕೆ ಮದುವೆ ಆಗಿ ಹೋಗ್ಲಿ ಬಕ್ ಬರ ಬೀಳ್ತಿ ನೋಡು ಮಗನ ಅಂದರು.
ಯಾಕ?
ಅವು ಈ ಎಲ್ಲ ಕೆಲಸ ನಾವು ಮಾಡ್ಬೇಕಂತಲ್ಲ,
ಹೌದು, ಎಲ್ಲ ನೀನೇ ಮಾಡ್ಬೇಕ.
ಏನೇನು ಮಾಡ್ಬೇಕು?
ಕಸ ಮುಸ್ರಿ ಒಗ್ಯಾಣ ಮನೆ ಒರೆಸೋದು ಎಲ್ಲ.
ಸಾಕು ಸಾಕು. ಅವ ಒಂದು ಎರಡ ಹೇಳಿದ್ರಿ, ಒಂದು ಹತ್ತು ಹೇಳಿಬಿಟ್ಟಲ್ಲ ಈಗ. ಅಂದಂಗೆ ಹೆಂಗಾತ್ ನಮ್ಮಿಬ್ಬರು ಮದುವೆ?
ಮದುವೆ ಅಂತಾರ ಅದಕ್ಕ.
ಹ್ಞೂ
ಬಡಿಯವ್ರು ಇಲ್ಲ, ಬಾರ್ಸವ್ರು ಇಲ್ಲ, ಊದವ್ರು ಇಲ್ಲ.
ಎಲ್ಲಿ ರಾಂಗ್ ಇನ್ಫಾರ್ಮೇಶನ್ ಆಗೈತೆ ಅಂದು?
ಅಲ್ಲ, ಬಡಿಯವರು ಬಾರ್ಸೋರು ಬೇಕಲ್ಲ.
ಅವಿ ಗುಡ್ದಾಗ ನಮ್ಮ ಮದುವೆ ನಡೆದಿತ್ತಿಲ್ಲ, ತಳಗಿಬ್ರು ಜಿಟ್ಟಿಗಾಲ್ ಕೊಟ್ಟು ಬಾರ್ಸಕತ್ತಿಲ್ಲ, ಅದಕ್ಕೆ ಅದು ನಮ್ಮ ಮದುವೆಗೆ ಬಾರ್ಸ್ಯಾರ.
ನಡೆದಿತ್ತಲ್ಲ. ಎದಕ್ಕ ಯಪ್ಪ ಅವರು ಸತ್ತಲ್ಲಿ ಬಾರ್ಸಾಕತ್ತಿದ್ರು.
ಹಾಂ, ನಿಮಗ ಬಾರ್ಸಿ ಅಂತೇಳಿ ಡೀಸೆಲ್ಗೆ ಹನ್ನೆರಡು ನೂರು ರೂಪಾಯಿ ಸೊಂಡು ಹೋದ್ರಲ್ಲ ಅವರು.
ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗ್ ಹೆಂಗ್ ಬಾರ್ಸಿ ಅಂತ ರೊಕ್ಕ ಹೋಯ್ತಾರ ಯಾರಿಗೆ ಗೊತ್ತ ನಿನ್ ಕತೆ.
ಹೋಲ್ ಬಿಡವಿ, ಎಲ್ಲಿ ನಿನ್ನ ಗಂಡನಾದ ನನಗೆ ಹುರುಪು ಎಬ್ಸು,
ಹುರುಪಂದ್ರ
ಗೋಟ ನಿಂತು ಬಿಡೋದು.
ಹೇಯ್ ಹಾಡಾಡ್ತೀನಿ ಹಾಡ್ಲೆ.
ಹಾಂ, ಹಂಗಾರಲ್ಲಿಲ್ಲ. ಓಕೆ,
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ ಎಲ್ಲದೆ ಅವ್ವ.
ಶಬಾಷ್. ತಿರುಗಿ ಕ್ಯಾಶು ಮಸ್ತರ್ ಕ್ಯಾಶು ಉಲ್ಟಾ ಇಟ್ಟು ಬರ್ಸಂಗ ಆತ್ ನೋಡೋದು. ಈ ನಮೂನಿ ಹಾಡು ಇವು ಗಂಡಗೆ ಹುರುಪ್ ಅಂದ್ರೆ ಎಂಥ ರಿಕಾರ್ಡ್ ಇರ್ಬೇಕು, ಹುರುಪು ಕೇಳ್ಬೇಕನ.
ಬಾರಿ ಹೇಳ್ಬೇಕು ಈಗ ಹುರುಪಿಗೆ ಹಂಗ ಹೇಳ್ತಾ ಹಾಡ್ತೀನಿ ನೋಡು.
ಏ ಹ್ಞೂ, ಹಾಡ ಹಾಡ.
ಹಾಡ್ಲೆ. ಸೋಬಾನವೆನ್ನಿರೆ ಸೋಬಾನವೆನ್ನಿರೆ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ.
ಅದ್ರಾಗೆಲ್ಲ ನಿಮ್ಮ ಮಂತ್ಯದವ್ರು ತೇಲಿ ಹೋಗಿ. ಹ್ಞೂ, ಈ ಹಾಡು ಹಿಂಗೆ ಹಾಡ್ತಾರ ಇದನ್ನ.
ಹ್ಮ್
ನಿಮ್ಮ ನಾಲ್ಕು ಜನ ಗೆಳತರ ಕರ್ಕೊ ಕುರ್ಚಿ ಹಾಕಿ ಕುಂಡ್ರಸ್ತಾನ, ಸುತ್ತಾರ್ದ ನಿಂತು ಹಾಡುವಂತಿ ತಳ.
ಏ ಅಲ್ಲಾದ್ರ ಬಾಳ ಮಂದಿ ಬರ್ರಿ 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 ಬರ್ರಿ.
ಹಾಂ, ಇನ್ನು ಅವ್ರು ಎದ್ದು ಹೋಗ್ಬೇಕು ನೋಡಿ ನಿನ್ನ ಸಂಬಂಧ ಅವರು. ಏ ಹಂಗಲ್ಲ, ಹುರುಪಿಗೆ ಎಬ್ಸೋದ್ರೆ ಹೆಂಗಿರ್ಬೇಕು?
ಹೆಂಗ ನೀ ಬಸ್
ನಾನು ನೋಡು, ನಾ ಹೆಂಗೆ ಎಬ್ಸ್ತೀನಿ. ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ತಿರ್ದಾಳ ಲಾಜಿನ್ಯಾಗ ವಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ.
ಬರೇ ಒಲ್ಲೆ ಅಂತಾಳ ಆಯ್ಕೆ
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ನೋಡ ಹೋಗಿ.
ಮಾಲಿಂಗ್ಪುರ ಲಾಡ್ಜ್ನಾಗ ವಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾಬಾ ಬಾಬಾ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾಬಾ ಬಾಬಾ ಬಾ ಬಾರೆ ಬಾ. ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗ, ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಯೇ. ಅವಿ ಮಾಲಿಂಗ್ಪುರ ಭಾಳ ದೂರ ಆಕತ್ತೆ. ತೇರದಾಳ ಲಾಜ್ನ್ಯಾಗ ವಸ್ತಿ ಮಾಡಕು. ಅಯ್ಯೋ, ನಾನು ಲಾಜಿಂಗ್ ಬುಕ್ ಮಾಡಕ್ ಹೋದ್ಲೇನಿಕೆ? ಏ ಅವಿ ರೊಕ್ಕ ಇಲ್ಲ ಬಾ ನನ್ನ ಕಡೆ. ಇವತ್ತೇನು ಡೈರೆಕ್ಷನ್ ಫೇಲ್ ಆತಲ್ಲ ಯಾಕೆ? ಹ್ಞೂ
ಏನ್ರಿ
ಏನೇನು ಇಲ್ಲ ನೋಡ್ರಿ ನಂದು ಎಲ್ಲ ಹಿಂಗೆ.
ಹಂಗೆ ಯಾಕಂತೀರಿ? ಅದು ನಿಮ್ಮ ಹತ್ರ ಭಾಳ ದಿನದಿಂದ ಒಂದು ವಿಷಯ ಹೇಳ್ಬೇಕಾಗಿತ್ತು.
ಏನಂತ್ರಿ?
ಅದು ಕೊಳ್ಳೆಲ್ಲ ಗುಳು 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 ಮಾಡಾಕತ್ತೈತ್ರಿ.
ಅದಕ್ಕೆ ಫಂಗಲ್ ಇನ್ಫೆಕ್ಷನ್ ಅಂತಾರೆ.
ಅದು ಆಗ್ಬಾರ್ದಂದ್ರ, ಅದು ಹೆಚ್ಚಿಗೆ ಆಗ್ಬಾರ್ದಂದ್ರ ಯಪ್ಪ ನಿನ್ ತಾಳೆ ತೊಗೊಂಡ್ಬಿಡ್ತಾ.
ಆಗೈತಿ ಈಗ ಅದು, ಆಗೇ ಬಿಡತ್ತೆ ಈಗ ಅದು. ಹೋ ಯಪ್ಪ, ಕಟ್ಟಿನ ಒಂದು ತಾಸು ಐತಾಗಿಲ್ಲ ಈಗ ಹರ್ಕೊಳ್ಳೋದು ಅದನ್ನ.
ನಮ್ಮ ಮನ್ಯಾಗ ಹೇಳ್ಯಾರಪ್ಪ, ಭಾಳ ದಿನ ಇಟ್ಕೋಬೇಡವಾ, ಅಲರ್ಜಿ ಆಗತ್ತೆ ಅಂತೇಳಿ.
ಏನಂತಪ್ಪ?
ತೋ ನಿನ್ ತಾಳಿ.
ಅದಕ್ಕೆ ನಿಮ್ಮ ಮನೆಗೆ ಪಟ್ನ ಪುಡದ ಮೇಲೆ ಹೋಗ್ಯಾರ ಅವರು. ಏ ನೀನು ಹುಚ್ಚ, ಅವೆಲ್ಲ ತೆಗಿಯಕ್ಕೆ ಹೋಗ್ಬಾರ್ದವನ.
ಯಾಕ
ಹಂಗೆಲ್ಲ ತಾಳಿಗಿಳಿ ತೆಗಿತಾನೆ ಇನ್ನೊಂದ್ಸಲ ಏನಾರ ಮಾತುಗಳನ್ನ ಆಡಿದ್ದೆ ಅಂದ್ರೆ ಒಂದ ಒಂದ್ ಎರಡು ಕೈಲಿ ಹೊಡೆದ್ನಿ ಅವಿ ಬಲಕಿನ ಕಿವ್ಯಾಗ ಹೋಗಿ ಬಂದಿರ್ಬೇಕು, ಹುಷಾರಿ.
ಮದುವೆಯಾಗಿ ಇನ್ನೂ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಾ ನೀನು?
ಹೌದು,
ನೀನು ಮನೆಗೆ ಕರ್ಕೊಂಡೋಗಿ ಯಾವ್ಯಾವ ಮೂಲ್ಯಾಗ ಹಾಕಿ ಹೆಂಗ್ ಹೆಂಗ್ ಗೊತ್ತಿತ್ತು ಯಾರಿಗ್ ಗೊತ್ತು?
ಆ ಪ್ರೋಗ್ರಾಮ್ ಫಿಕ್ಸ್ ಇದೆ.
ಯಾವ್ದು
ಯಾವುದು? ಹಲೋ, ರೋಡ್ನ್ಯಾಗ ನಾವು ಸುಮ್ಮನೆ ಬಾಯ್ ಮಾಡ್ತಿರ್ತೀವಿ, ನೀವು ಸುಮ್ಮ ಇರ್ಬೇಕು. ಮನೆಗೆ ಹೋದ ನೀವು ಕಾಲಮರ್ಲಿ ಹೊಡಿತೀರಿ, ನಾನು ಒಲ್ಲೆ ಅಂತೀವಿ. ಗಂಡಸರಿಗೆ ಒಂದು ಜಾಗಾರ ಬಿಡ್ರಿ ಫ್ರೀಯಾಗಿ ಇರ್ಲಿಕ್ಕೆ ನಮಗೆ.
ಕಾಲು ಒತ್ಬೇಕು ಇವತ್ತ.
ಹಾಂ ಕಳ್ಳಿ. ಹ್ಞೂ
ನಮ್ಮ ಮಾವ ಬರದನಲ್ಲಿ
ಕಿವ್ಯಾಗ ಕುಂತು ಬಿಡಬಾ.
ಬೈತಾನವ.
ಹೋಗಬೇ ಯವ್ವ, ಕಿವಿ ಮೊದಲ ಸುದ್ದಿಲ್ಲ ಅಂದು. ಅಯ್ಯ ಅವೇನ ಬರ್ತಾನ, ಒಂದು ಹಾಡು ಹಾಡ್ತಾನ, ಅವ್ನು ಮಾತಾಡ್ತಾನ ಅಷ್ಟ.
ಯಾ ಬೈತಾನ ಬಾ ವಲ್ಲಾನ.
ನೀ ಸುಮ್ ಕೂತ್ ನೀ ಸುಮ್ ಕೂತ್ಬಿಡು, ನಾ ಇರ್ತೀನಿ ನಾ ಇರ್ತೀನಿ ಸರ್. ಲವ್ ಆತು ಲಪಡ ಆತು ಮ್ಯೂಸಿಕ್ ಇಟ್ರೆ ಬರ್ತಾರೆ.
ಲವ್ವಾತು ಲಪಡಾತು ಮನ್ನಿ ಯಾಕಿ ಮದಿಬ್ಯಾತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ಸಿತ್ತು. ತಾಪಾತು ತ್ರಾಸಾತು ಹೆಂಗ ಮರೆಯುದು ತಿಳಿದಾತು, ನಾವು ತಿರುಗಿದ ಜಾಗ ಖಾಲಿ ಆಗೋಯ್ತು. ನಾ ಏನೋ ರೊಚ್ಚಿಗೆದ್ದು ರೊಕ್ಕ
ನಮ್ಮ ಸೊಸಿ ಬಿಟ್ರಿ ಇವ ನೋಡು ಸಾಹಿತ್ಯ
ನಾವು ಹಂಗಲ್ಲೇ ಸ್ವಂತ ಸಾಹಿತ್ಯಗಾರ, ನಾವು ಇನ್ನೊಬ್ರು ಬರ್ದದ್ ನಾವು ಹಾಡ್ತೀವಿ ಕ್ರಿ, ಅದ್ರಾಗ ಚೇಂಜ್ ಮಾಡಿ ಹಾಡ್ತೀವಿ ನಾವು.
ಓ
ಅಲ್ಲ ನಾ ಏನೋ ರೊಕ್ಕ ಮಾಡ್ಬೇಕ ಚೀನಾಕ್ ಹೋದ್ರೆ ಆ ಮಕ್ಕಳು ನೋಡಿದ್ರೆ ಬರೀ ಹಾವು ತಿನ್ನಿ ಚೋಳ್ ತಿನ್ನಿ ಇಂಥವು ತಿಂತಾರ. ಅದಕ್ಕೆ ಅಲ್ಲಿ ಯಾಕೆ ಬಿದ್ದು ಸಾಯುದ, ಸುಮ್ಮನೆ ಎದ್ದು ಓಡಿ ಬನ್ನಿಯಪ್ಪ.
ವಾವ್,
ಇಲ್ಲೇ ರೊಕ್ಕ ಗಳಿಸಿದ್ರೆ ರಗಡೈತಿ, ಆದ್ರೆ ಹೆಂಗೆ ಮಾಡ್ಬೇಕು ಅನ್ನೋ ನ್ಯಾಕ್ ಬೇಕು ಮನುಷ್ಯಾಗ.
ಹೌದು ಹೌದು ಹೌದು.
ಏನಿಲ್ಲ, ಮಂಡೊಂದು ಕೋತಾ ತಗೊಳ್ದು, ಯಾವ ಕಬ್ಬಿನ ಸೀಸನ್ ಚಾಲು ಅದಾವ ಈಗ. ಅವ್ನ್ ಗೊತ್ತಿಲ್ದಂಗೆ ಇವ್ನ ಕಡೆ ಐವತ್ತು ಸಾವಿರ ಇಸ್ಕೋದು, ಇವ್ನ್ ಗೊತ್ತಿಲ್ಲ ಅವ್ನ ಕಡೆ ಐವತ್ತು ಸಾವಿರ ಇಸ್ಕೋದು. ಇಬ್ಬರ ಕಡೆ ಏನು ಕಬ್ಬು ನೀ ಎರಡು ಸಾವಿರ ಎರಡು ಲಕ್ಷ ಕೊಡ್ತೀಯಾ? ಮತ್ತು ನಾ ಏನು ಕಬ್ಬು ಕಡ್ಯಾಕ ಬರಂಗಿಲ್ಲ, ಕೋತಾ ಮನ್ಯಾಗ ಇಟ್ಟು ಮನೆಗೆ ಊರು ಬಿಟ್ಟು ಹೋಗೋಣ. ಸೀಸನ್ ಮುಗಿದಿಂದ ಬಂದು ಭೇಟಕ್ಕ ನಿನಗೆ ಅವಾಗ ಕೇಳ್ತ್ಯಾ ಯಾಕೆ ಬಂದಿಲ್ಲತ್ತ, ಅಪೆಂಡಿಕ್ಸ್ ಆಪ್ರೇಷನ್ ಆಗಿ ಬೀಗ್ರ ಮನ್ಯಾಗ ವಸ್ತಿ ಹೋಗಿದ್ದೀನಿ ಅಂತ ಹೇಳ್ಬಿಡ್ತಾನ. ಮುಗಿದೋತು ಈ ಸೀಸನ್ ಅಂಕುರ್ ನೀ ಕೇಳಂಗಿಲ್ಲ, ಮತ್ತೆ ಮುಂದಿನ ಸೀಸನ್ಗೆ ಮತ್ತೆ ಎರಡು ಲಕ್ಷ ಕೊಡಾಕ್ತ ಮತ್ತೆ ಊರು ಬಿಟ್ಬಿಡ್ತಾನ. ಇಲ್ಲೇ ರಗಡೆ ಐತಿ. ಏನೋ ಆದ್ನ ರಾವ್ ಗೆದ್ದು ನನ್ನ ಸಂಬಂಧ ನನ್ನ ಸೊಸಿ ಊಟಾರ ಮಾಡಾಳಿಲ್ಲ ಏನು ಪಾಪಕ್ಕೆ ಮೊದ್ಲ ಭಾಳ ಹಚ್ಕೊಂಡಳ ನನಗೆ. ಮೊದ್ಲು ಅವೊಂದು ಹದಿನೈದು ನೂರು ಸಂಬಂಧ ಕಿರಿಕಿರಿ ಒಂದು ಮಾಡ್ತಾಳೆ ಆಕಿಗೆ.
ಚಾ ಎರಡು ಸಲ ಬಂತು ನಮಗ
ಮೊದಲು ನಾನು ಸೊಸಿ ನೋಡ್ಬೇಕು, ನಾನು ನಾನು ಮೊದಲು ನೋಡ್ಬೇಕು.
ಬಾ ಡಗ್ ಅನ್ಸ್ಬಿಡು.
ಇವ್ರ್ಯಾರು ಈ ಜಾತ್ರೆ ಪೀಪು ಊದಕ್ ಕರ್ಸ್ಯಾರ? ನಾವು
ಹಾ, ಪೀಪಿ ಊದ ಕರ್ಸ್ಯಾರ, ಗದ್ಲ ಪೀಪ್ ಕಳದತ್ತಿ ಹುಡ್ಡಿಕ್ಯಾಡಕತ್ತೀವಿ.
ಪಿ ಪಿ ಈ ಜನಸಂಖ್ಯೆದಾಗ ಸಿಗಂಗಿಲ್ಲ, ಹುಡುಕು ಪ್ರಯತ್ನನೂ ಮಾಡಬೇಡ.
ಓ ಯಾಕೆ ಏನು?
ನಂದು ಕೊಡ್ತೀನಿ ತಗೊಂಡು ಊದು ತುತ್ತೂರಿ.
ಸಾರಿ ಸರ್, ತುತ್ತೂರಿಗೆ ಬರೀ ಮೂರ ತೂತಿರ್ತಾವು,
ಯಾಕೆ ನನಗೊಂದು ಕೊಡು, ನಿನಗೇಸ್ ಬೇಕು?
ಒಂಬತ್ತು.
ನಾ ಡ್ರಿಲ್ ಮಿಷನ್ ಕೊಡ್ತೀನಿ, ಹಾಕೊಂಡು ಊದು.
ಆಮೇಲೆ ಅದು ಪಿ ಪಿ ಅನ್ನಂಗಿಲ್ಲ, ಪುಸ್ ಪುಸ್ ಅಂತದು.
ಮತ್ತೆ ಅದು ಪುಸ್ಸರ್ ಅನ್ಲಿ ಪಸ್ಸರ್ ಅನ್ಲಿ, ಸೈಡ್ ಸರಿ ಓ rascal.
Sorry sir, I am foreigns ಹಂಗಾಶ್ಗೋ.
ಅಣ್ಣ ಕನ್ನಡದ ಬರ್ತಾ ಇಲ್ಲ ನಿನಗೆ, ಸೈಡ್ ಸೈಡ್ ಸರಿಯಪ್ಪ, ಹಂಗೆಲ್ಲ ದಾರಿ ಮೇಲೆ ನಿಂದ್ರ ಸೈಡ್ ಸರಿಯಪ್ಪ.
ನೋಸ್ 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 ಬರಲ್ಲ. Sorry sir, I am foreigns, Kannada ಬರೋದಿಲ್ಲ, ಹಂಗಾಸ್ಗೋ.
ಇವನು ಕನ್ನಡ ಬರಂಗಿಲ್ಲ ತನ್ನ ಮಗ ಹಿಂಗೆ ಹಾಸ್ಗೋತಾನ.
ಹ್ಞೂ
ನಿಮ್ಮವ್ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದಾಳ ಅಲ್ಲಿ?
ಇಲ್ಲ, ನಮ್ಮವ್ವ ಬ್ರಿಟಿಷರು ಸುಸ್ತಾಗಿ ಬಂದಂದ್ರೆ ಎಲ್ಲರಿಗೂ ಅಡ್ಡಾಡಿ ಚಹಾ ಕೊಟ್ಟು ಹೋಗಿದ್ಲು.
ಹಾ, ಮೌನ ಆಕಿ ಮಿಂಡ್ರಿ ಇವ ಮಿಂಡ್ರಿ ಮಗ ಇವ.
ಈ ಭಾಗ್ಯ ಎರಡು ಸಲ ಚಹಾ ಬಂದ್ರೆ ಒಂದು ಸಲ ಸಿಕ್ಕಿಲ್ಲ ನೋಡು ನನಗೆ.
ಅದಕ್ಕ ನಾ ತೊಗೊಂಡ್ ಇಸ್ಕೊಂಡ್ ಇಟ್ಕೊಂಡ್ ಈಗ ತಗೋ.
ಮತ್ತು ನನಗೊಂದು ಇಸ್ಕೋಬೇಕು ಬೇಡ. ಹಿಂಗಾಕೋ ನೋಡು ನನ್ನ ಜೀವನ, ಹಿಂಗೆ ಮುಂದೆ ಹೋದಾಗ ಕೊಡ್ಲಿಲ್ಲ ನೋಡು ನನಗೆ. ಅಣ್ಣ ಚಸ್ಮಾ ಹಾಕೊಂಡು ನಿಂತಾವ. ಇವು ಕದ್ದು ಮುಚ್ಚು ಮೊದಲ ಫಿಕ್ಸಿಂಗ್ ಆಗ್ಯಾವ ಇವು. ಅವ್ನು ಕೊಡಬೇಡ ಅಂತ ಹೇಳಿ ಬಂದ್ರಿ ಅದಲ್ಲ ನೀವು.
ನಾ ಯಾಕೆ ಕೇಳೋದು, ಅವ್ರ ಕೊಡಲ್ರಿ ನಿನಗೆ.
ಇನ್ನಾದ್ರೂ ಜಿಟ್ಟಿಗಾಲ್ ಕೊಟ್ಟು ಕೇಳತ್ ಒಟ್ಟ ಕೊಡವಲ್ರಲ್ಲ.
ಮಾಡ್ಟ್ರವ್ರ ಬನ್ನಿ
ಆ ನನ್ನ ಜಾಗ ಅದು ನೋಡಪ್ಪ, ಅಲ್ಲೇ ಹೋಗಿ ಕುಂಡಿರ್ಬೇಕನ್ನ ಈಗ. ಹ್ಞೂ ಕಿಚ್ಚತ್.
ಅಪ್ಪಿ, ಎಲ್ಲಾರ ಹೋಗಿ ಕುಂದ್ರಾಗದ ಮೊದಲು ಸೈಡ್ ಸರಿ.
ಏ ಸಾರಿ ಸರ್, ನಮ್ಮವ್ವ ಸುಸ್ತಾಗಿ ಬಂದಾಗ ಎಲ್ಲರಿಗೂ ಅಡ್ಡಾಡಿ ಚಹಾ ಕೊಡ್ತಾಳಂತ ಅಂತ ಹೇಳಿ ಮುಗಿಸಿದ್ ನಾನು.
ಯಾಕೆ ನಾನು ಹೇಳಿ ಮುಗಿಸೀನಿ, ಯಾಕೆ ಮಿಂಡ್ರಿ ನೀ ಏಳು ಮಿಂಡ್ರಿ ಮಗ ಸೈಡ್ ಸರಿ ಅಂತೇಳಿ.
Sorry sir, I am foreign ಸಾ.
ಏ ಏ ಯಾಪರ ಸೈಡ್ ಸರಿ.
ಏ ಬಾರಾಳಿ.
ಇಲ್ಲ ಬಿಡ್ಲಿ, ಅವು ಹಗಲ್ ಗನಸ್ ಕಾಣ್ಬೇಕ.
ಅದಾವಂತ ತಿಳ್ಕೊಂಡ್ಬಿಡ್ತೀನ.
ಬರೀ ಹಗಲ್ ಗನಸ್ ಕಾಣದಾತು. ಅವ್ರೆಲ್ಲ ಅದಾರ್ಲಿ ಮುಂದ್ ಮುಂದೆ ಪಟಾಕ ಸೇರ್ತಾರ, ಹಲಿಗೆ ಬರ್ಸಾರ.
ಮತ್ತಾರಪ್ಪಾಜಿ? ಮತ್ತಿನ್ನಿಬ್ರನ್ನ ಬಿಟ್ಟಲ್ಲ.
ಯಾರ್ಯಾರು?
ನನ್ನ ಸುಂದರ ಗೋಡ್ಯಾ ಕುಂಡ್ರಿಸಿ ನಾ ಬರಬ್ಬರಿ ಕುಂಡ್ರಲಿಕ್ಕಂತ ಜಾಡ್ಸೋತ ಬದ್ ನನ್ನ ಚಂಡಿ ಚೂಟಿ ದಂಡಿರ ಮುಂಡ ಮೋತಾಕ ನಂದೇನು ಸಣ್ಣಗೆ ಹೆಣದ ಮೆರವಣಿಗೆ ಹೊಂಟ ತಲ್ಲೇ ಇಲ್ಲಿ.
ಮತ್ ಚೆಂಡು ಹೂವಿನ ಮಾಲಿ ಹಾಕೊಂಡ್ ತಯಾರಾಗಿಲ್ಲ.
ಮದುವೆ ಅದೇ.
ಅಪ್ಪ ನಿಂದ ಮದುವೆ ಆತ?
ನಿ ನಿಂದು ಮದುವೆ ಆತರಕ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲಿ.
ನಾ ಏನ್ ಬಂದ್ ನೋಡಿನೇನ್ಲಿ?
ಹ್ಞೂ ಅದಕ್ಕೆ ಯಪ್ಪ.
ನೀ ಯಾರಿಗಾರ ಹುಟ್ಟ ಆ ಮಾತು ಬೇರೆ ಜನ. ಒಟ್ಟು ನಿಂದ ಮದುವೆ ಆತ್ಲ, ಬಾ ಚಲೋ ಆತ್ ನನಗ.
Thank you sir.
ನಿಂದಾದರೇನು ನಂದಾದರೇನು, ನಿಂದಾದರೇನು ನಂದಾದರೇನು, ನಿನಗೂ ಅನುಕೂಲ ಆತ್ ನನಗೂ ಅನುಕೂಲ ಆತ್.
ಹಾಂ ಹಾಂ ಎಸ್, ನಿನಗೆ ಭಾಳ ಅನುಕೂ ಓಯ್ ನಿನಗ್ಯಾಕ?
ಏನ್ ಹೇಳಿದ್ದೊಂದ್ ಮಾತು, ಎಲ್ಲರೂ ಸಾಕ್ಷಿ ಅದಾರ ಮಗನ.
ಏನು ಹೇಳಿದ್ದೆ?
ಇನ್ ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮ್ಯಾಲ ನಿಮ್ ಹೆಂಡ್ರ ನಮಗೂ ಇರ್ಲಿ.
ಆಯ್ತು, ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ ತಗೋ.
ಕೊಡ ಕೊಡ ಕೊಡ.
Sorry sorry sir, sorry sir.
ಯಾಕೆ?
ಆವಾಗ ನಾವಿಬ್ರು ಒಂಟಿ ಬೇಬರಿಸಿದ್ದಂಗಿದ್ವಿ, ಏನಂದ್ರೆ ನಡೆದು ಹೊಕ್ಕಿತ್ತು.
ಆ ಆ ಏನಾಗಿ
ಹಾಗೆ ಮೊದಲಂಗಿಲ್ಲಪ್ಪ ನಾನು. <laughs> ನಾನು ಮದುವೆಯಾಗಿ ದಾಂಪಿಷ್ಟರಾಗಿದ್ದೀನಿ.
ಏನಾಗಿ ಇನ್ನೊಂದು ನಾಲ್ಕು ದಿನದ ರೋಗಿಷ್ಟಾಕಿ ತಗೋ ನಿಮ್ಮ ಅವನ.
ದಾಂಪಿಷ್ಟ ಆಗ ಹೋಲಿ ಹೋಲೆ.
ಮತ್ತೇನ್ಲೇ ಮೊದಲು ದೋಸ್ತಿ ಐತಿರಿ, ಈಗ ಹೆಂಡ್ರ ಸಿಗೋಣ ದೋಸ್ತರನ್ನ ಮರ್ತು ಬಿಡ್ತೀರಿ. ಅಪ್ಪಾಜಿ ಮದುವೆ ಅದ ಇವ್ರಲ್ಲಿ ಹೆಂಡ್ರ ಸರಿ
ಹ್ಞೂ ಆತಲ್ಲ ಹೆಂಡ್ರು ಸರಿ.
ಸರಿ ಹೆಂಡ್ರ ನೋಡ್ತೀವಿ.
ಏ ಹಂಗೆಲ್ಲ ತೋರಿಸಲ್ಲ.
ಅಯ್ಯೋ ಆಕೇನ್ಲೇ ಇತ್ತ ಮರೆಗಿದ್ದನೆ ಇಟ್ಟ ಅತ್ತ ಮರ ಕೂತಾಳಲ್ಲೇ. ಅಪ್ಪಾಜಿ ಚಲೋ ಐತಿ ಚಲೋ ಐತಿ.
Thank you thank you.
ಮಾಡಲ್ ಯಾವ್ದು?
Two thousand eighteen model,
Tube
tubeless ಐತಿ.
ಟೈರ್
ಎಮ್ ಆರ್ ಅಪ್ಪ
ಎಮ್ ಆರ್ ಎಫ್ ಗೊತ್ತೈತಿ, ಇದ್ಯಾವ್ದ್ಲೆ M R F
M R F Omni ಕಾರಿಗೆ ಹಾಕ್ತಾರ, ಎಮ್ ಆರ್ ಅಪ್ಪು ಜೆ ಸಿ ಬಿಗೆ ಹಾಕ್ತಾರ.
ಅಂದ್ರೆ ಇದು ಜೆ ಸಿ ಬಿ ಅಷ್ಟೇ ಎಲ್ಲ ಓಕೆ. ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ಬಿ ಎಮ್ ಕಟ್ಟಪ್ಪ ಆಯಿಲ್.
ನಂದು ಹಾಕ್ಬೇಕು ಚಲೋ ಇತ್ತು.
ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಏಯ್ ಹಂಗೆ ಸೀಜ್ ಮಾಡಿ ಕೊಡ್ಬೇಡ, ಇದೊಂದು ಸೀಸನ್ ಒಟ್ಟ ಸೀಜ್ ಮಾಡ್ಬೇಡ.
ಎದಕ್ಕೆ ಚಾ ತೊಗೊಂಡು ಯಾರೇ ಹೋಗತ್ತದು. ನಾ ಇಡ್ದಲ್ಲಿ ಎರಡು ಸಲ ಕುಡಿದು ಇಡ್ತಿದ್ದೆ ಅದು.
ಆಕೆ ಹೇಳು, ನಮ್ಮ ದೋಸ್ತ್ ಮದ್ವೆಗೆ ಕರೆದಿದ್ದಿಲ್ಲ, ನಮ್ಮ ಮದ್ವೆಗೆ ಬರಲಿಲ್ಲ, ನಿಂದು ನೋಡಿಲ್ಲವ, ಸ್ವಲ್ಪ ತೆಗೆದು ತೋರ್ಸಂತ ಹೇಳು.
ಹೌದು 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 ಹೌದು. ಅವಿ ನಿಂದು ನೋಡಿ ಯಪ್ಪ ಏನಲ್ಲೇ ಯಪ್ಪ ಹಂಗೆ ಹೇಳಪ್ಪ ನೀನು ಕೌಸಾಗಿಟ್ಟು ಬಿಡಿಬೇಡ ನಮಗ.
ಮಕಾಲೆ
ಅವನ್ ಹೌದು ಯಪ್ಪ, ಇದು ನಮ್ಮ ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲ್ಗಳು ಗಾಡಿಗಳು ನಿಮ್ಗೆ ಯಾಕೆ ತೋರಿಸ್ಬೇಕಪ್ಪ ನಾವು?
ತೋರಿಸ್ಬೇಕಪ್ಪ ನಿಮ್ಮ ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ಗಳು ಇನ್ನ ಬಿಟ್ಟಾಳಕಿ ಅದನ್ನ ಎದ್ದಾಕಿ ಟೋಸ್ಟ್ ಅಂತೇಳಿ.
ತೋರಿಸ್ಬೇಕು. ನಿಮ್ ಹೆಂಡ್ರಿ ಇಕ್ಕೆ ಅಂತ ಗೊತ್ತಾಗ್ಲಾರ್ದ ನಾಳೆ ಕಿರಾಣಿ ಅಂಗಡಿ ಬಂದ ನಾ ಚಾ ಕುಡಿಸಿ ಕರ್ಕೊಂಡ್ ಅಂದ್ರ.
ಹಾಂ, ನೀ ಹೇಳಕ್ ಬರಂಗಿಲ್ಲಪ್ಪ, ಒಂದು ಕುರ್ಕುರೆ ಪ್ಯಾಕೆಟ್ ತೊಗೊಂಡು ಬೆನ್ನ ಹತ್ತಿರ್ತೀನಿ ನೀನು.
ಹ್ಮ್ ಮತ್ತ
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ ಎಷ್ಟು ಸಲ ನಂತೆಕ್ಕಿಲ್ದ ಅವ ಕೊಟ್ಟಾನಂತ ಹೇಳು.
ಯಾವುದು? ಏನ?
ಎಪ್ಪತ್ತು ರೂಪಾಯಿ ಇಸ್ಕೊಂಡು ಮೊನ್ನೆ.
ಸಾಕು ಸಾಕು, ಚಾ ಕುಡಿಸಲಿಲ್ಲ ಈಗ. ಅದು ಎಪ್ಪತ್ತು ಇಪ್ಪತ್ತು ರೂಪಾಯಿ ಹೇಳಕ್ ಹೋಗ್ಯೋ,
ಹ್ಞೂ ಐದು ರೂಪಾಯಿ ಮುರ್ಕೊಂಡು ಅರವತ್ತೈದು ರೂಪಾಯಿ ಕೊಡಪ್ಪ.
ಅದು ಆಮೇಲೆ ಕೊಡ್ತೀನಪ್ಪ, ಮಂದೆ ಹೇಳುದು ಅವನ್ನೆಲ್ಲ.
ಮತ್ತೆ ಹೇಳ್ಬೇಕು, ಇಸ್ಕೊಂಡಿರ್ತಿ ಇಲ್ಲಿ.
ಹಾಂ ಅವಿ, ಇವ ನನಗೆ ಎಪ್ಪತ್ತು ಅದನ್ನೇ ಕೇಳಲಿಕ್ಕೆ ಮುಂದೆ.
ಬೇಡ ಬೇಡ,
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ ನಾ ಇಲ್ದಾಗ ಅವನ ಕರಿ, ಅವ ಬಂದು ಮಾಡ್ತಾನಂತೇಳು.
ಯಾವುದು? ಹ್ಞೂ, ಇನ್ನು ಮೇಲಿಂದ ಅವ.
ಹಂಗೆ ಯಾಕೆ ತಪ್ಪು ತಿಳ್ಕೊತಿ? ಮನ್ಯಾಗ ಏನ್ರ ಕೆಲಸ ಇದ್ದು ಅಂದ್ರೆ ನಾನು ಕರಿ ಅಂತೇಳು, ಅವ್ರು ಇವ್ರನ್ನ ಕರಿಬೇಡ ಅಂತೇಳು. ಮನ್ ಸುಮಾರು ಇರ್ತಾರೆ ಈಗ. ನಾ ಭಾಳ ಚಲೋ ಮನುಷ್ಯ.
ಹಾಂ, ನೀ ಏನಪ್ಪ ಮರೆ, ನಾ ಸ್ವಲ್ಪ ಊರು ಬಿಟ್ಟು ಹೋದ್ರೆ ಸಾಕು, ಹಾಸಿಗೆ ತಂದು ಮನ್ಯಾಗ ಹೋಗಿ ಹೆಂಗೆ ಕಾಣ್ತೀನಿ ನೀನು? ಬೇಡಪ್ಪಾಜಿ. ಹೌದಪ್ಪಾಜಿ, ಎಲ್ಲ ಕೆಲಸ ಬೆಳಗ್ಗೆ ನಾನ ಮುಗಿಸ್ತೀನಪ್ಪ.
ಏನಾರ ಮಾಡಿದ್ರು ಏನಾರ ಉಳಿಸಿರ್ತಪ್ಪ, ರೇಷನ್ ಗೀಷನ್ ತರೋದು ಇರುತ್ತಪ್ಪ.
ತಂದಿರ್ತೀನೋ, ಒಂದು ತಿಂಗಳು ರೇಷನ್ ತಂದಿರ್ತೀನಿ,
ಏ ಮರ ಏನ ತಂದ್ರು ಚಾ ಮಾಡೋತ್ನ ಖಾರಪುಡಿ ಕಲಿ ಆದ್ರೆ ಏನ್ ಮಾಡ್ತೆ?
ಚಿಕನ್ ಮಸಾಲ ಪಾಕೆಟ್, ಚಾ ಪುಡಿ ಹಾಕಂಗಿಲ್ಲ ಅದಕ್ಕೆ.
ಯಾವ್ದೋ ಒಂದು ಪುಡಿ ಹಾಕಾಕರ ಬೇಕಿಲ್ಲ, ಒಗದ್ರ ಆತಾಳ.
ಏ, ಒಂದು ಕೆ ಜಿ ಎಕ್ಸ್ಟ್ರಾ ಹೋದಿರ್ತೀನಿ ಹೋಗೋದನ್ನು. ಅವೇ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ
ಒಂದು ಲಿಸ್ಟ್ ಮಾಡಿ ಕೊಟ್ಟು ಬಿಡು, ಎಣ್ಣೆ ಹೆಚ್ಚು ಹೊಯ್ಕೊಂಡ್ಬಿಡ್ತನಕಿ ಮುಂದೆ ನಾನು.
ಇದನ್ನೊಂದು ಹೇಳ್ಬಿಡು.
ಯಾವ್ದಪ್ಪಾಜಿ?
ಅದು ಇಬ್ರು ಕೂಡಿ ಒಂದ ಚಡ್ಡ ಹಾಕ್ತಿದ್ದೀವಲ್ಲ
ಏನ?
ಕಾಲ,
ಏ, ಒಂದೆರಡು ಸಲ ತಕ್ಕೊಂಡಪ್ಪ ನಾನು.
ಹಂಗ ಯಾಕೆ ತಗೋತಿದ್ ನೀನು?
ಏ, ಅದೇನಪ್ಪ ಮರ, ಸಾರ್ಲತ್ತ ನೀರ ಜುಡುಬಿ ಜುಡು ಮಾಡ್ತೀವಿ ಒಂದಪ್ಪ.
ಅದೇನಿಲ್ಲ, ಒಂದ್ ದಿವಸ ಚಾ ಭಾಳ ಕುಡ್ದಿದ್ನೆಲ್ಲ ತೊಡೆ ಜಾಡ್ಸಿ ತಳದು.
ಹೌದಪ್ಪಾಜಿ, ಅದು ಅಂಡರ್ವೇರ್ ಕಾಣವಲ್ತಲ್ಲಪ್ಪ, ಎಲ್ಲಿತ್ತದು?
ಅದೆಲ್ಲ ಐತಪ್ಪಿ, ಬಿಸಿಲಿಗೆ ಒಣಾಕಿ ಬಿಟ್ನಿ, ಕಟ್ಟಿ ಕಟ್ಟಿ ಕೆಬ್ಬನಾಗಿ ಬಿಡ್ತಾವ ನಾವು. ಅದು ಚೀನಾದವ್ರು ಎರಡೂವರೆ ಲಕ್ಷಕ್ಕೆ ಹೋದ್ರ ಅದನ್ನ.
ಅದನ್ನೇನು ಮಾಡಿದ ಅವ್ರು ತೊಗೊಂಡೋಗಿ ಏನು ಮಾಡ್ತಾರೆ ಅದನ್ನ?
ಅವ್ರ ಸೈನಿಕರು ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ, ಹಿಂದೆ ಕಸಿ ಕಟ್ತಾರಂತ.
ಹೊಟ್ಟಿಗೆ ಅಷ್ಟ ಹಿಂದಿನ ಸಾಯಿ ಹೊಡಿಬೋದು ಹಂಗಾರ ಅವ್ರನ್ನ. ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಎಸ್
ಅವ ನೀನು ನೋಡ್ತಾನಂತ ತುರುಸು.
ತುರ್ಸಕೇನು ಗಜಕರ್ನ ಬಾ, ಎಚ್ಕಾಡರ ಹಚ್ಚ ಬಾ, ಹೇಳಲೆ ತೋರಿಸು.
ಈ ಇಂಗ್ಲೀಷ್ನ್ಯಾಗ ತುರುಸು ಆಕತ್ತದು.
ಕನ್ನಡದ ಕೆರ್ಕೋಕತ್ತನ ಆಕೆ ತೋರಿಸಿದ್ರ ಸಾಕು.
ನಿನಗೆ ಯಾಕೆ ಬೇಕು ತುರುಸಿರು ಸಾಕೋದಲಕ್ಕಿ ಬಿಡು. ಹ್ಞೂ,
ಚೋಡೋ ಜಿ.
ಈ ಹೊತ್ತಿನ ಚೋಡ ಅಂದ್ರೆ ಯಾರು ತರ್ಬೇಕು ನಿನಗ? ಚಾ ಕೇಳಿದಿ, ಚಾ ತಂದು ಕೊಟ್ರಲೇ ಹೇಳಲೇ ಆಕಿಗೆ, ನೀನ್ ಹೆಂಡತಿಗೆ ಹೇಳಕ್ ಬರ್ತೈತಿಲ್ಲ.
ಯಾರು ಚೂಡ ತೊಂಬ ಅಂದ್ರು?
ಮತ್ತಾಕಿ
ಏ ಅಪ್ಪಾಜಿ, ಆಕಿ ಚೂಡ ತೊಂಬ ಅಂತ ಹೇಳಿಲಕ್ಕಿ, ಸೋಡೋಸಿ ಅನ್ಲಕ್ಕಿ,
ಮತ್ತ ಸೋಡೋಜಿ ಅಂದ್ರ
ಬಿಡಿಪ್ಪ ಅನ್ಲಕ್ಕಿ.
ಬಿಡಿಪ್ಪ ಅನ್ನಕ್ ಆಕಿನಾರು ಹಿಡ್ಕೊಂಡಾರ ಇಲ್ಲಿ.
ಹ್ಮ್,
ಜಿ ಮುಜೆ ಶರ್ಮಾತೆ ಜಿ.
ಹಾ,
ಹೇ ತಿಂಡಿ ಹೆಣ್ಮಗಳ ಬಿಡ್ಲಿ ಆಕಿ.
ಏ ಅದಕ್ಕ ಮದುವೆ ಆಗಿನಿ.
ಎಂತ ತಂಡಾಗ ಸರ್ಬತ್ ಬೇಡ್ತಾಳಂದ್ರ ಗಣ ತಿಂಡಿ ಅಕ್ಕಿಕಿ. ಲಸ್ಸಿ ಐತ್ ಕುಡ್ತಾಳೇನು ಕೇಳಲೆ?
ಮುಚ್ಚಬಾಯ್, ಶರ್ಬತ್ ಕೇಳಿಲ್ಲ ಲಕ್ಕಿ.
ಮತ್ತೇನ್ ಕೇಳಿದಳ?
ಆಕೇನಂದ್ಲು?
ಏನಂದಳು?
ಚೋಡೋಜಿ ಮುಜೆ ಶರ್ಮಾತಿ ಅನ್ಲಕ್ಕಿ.
ಹಂಗಂದ್ರ ರಬಕವಿ ಬನಟ್ಟಿಗೆ
ಎಲ್ಲಿ ಹೋತಿ ಮಾತು? ಹಂಗಲ್ಲ ಮರೆಯ, ಮಾತ್ರ ಮುಂದೆ ಹೇಳಿದ್ದೆ ನಾನು. ಚೋಡೋಜಿ ಮುಜೆ ಶರ್ಮಾತಿ ಅಂತಂದ್ರೆ ಬಿಡಿಪ್ಪ ನಂಗೆ ನಾಚಿಕೆ ಆಗುತ್ತೆ ಅನ್ಲಕ್ಕಿ.
ನಾಚಿಕಾಕ ಅದಕ್ಕೆ ನಾವು ಬಡಗ್ನ ತಗೋ ತೋರಿಸೋದು.
ಹಾ, ನನ್ಗ ನಾಚಿಕೆ ಬರಂತ ಹೇಳಿ ಬಾಡ್ಯಾಗ.
ಯಪ್ಪ ಗಂಡಗ ಬಾಡ್ಯ, ಇವತ್ ಬಾಡ್ಯ ತಡ, ನಾಳೆ ರಾಡ್ಯ ತಳ, ನಾಡ್ದ ಜಿಟ್ಟೆ ತಳ.
ನನಗ ಸಾಕು. ಇಷ್ಟು ಶಬ್ದಗಳಿಂದ ಚಿತ್ರಹಿಂಸೆ ಕೊಲ್ಲು ಹೆಣ್ಣು ನನಗೆ ಬೇಡ. ನನಗ ಗಂಡಗ ಬಾಡಿ ಅಂತೇನೆ, ಇನ್ ಮೇಲೆ ನೀ ಬಾಡಿ.
ಲೇ ಹುಚ್ಚ ಬಾಡ್ಯ, ನಿನಗಲ್ಲ ಬಾಡ್ಯಾಗ.
ಏಯ್ ನನಗ್ಯಾಕ ಬಾಡಿ ಹತ್ತಲೇ ಕಬ್ಬಿನ ವಾಡಿ.
ಏನು ನಮ್ಮಿಬ್ರ ಕೈ ಸಿಕ್ಕಿಲ್ಲಿ ಗ್ಯಾಂಗಿನ ವಾಡಿ
ಜಿ ತುಮಿ ಸರ್ಕೋ ಜಿ.
ಅಜ್ಜಿ ಅಂತ. ಏ ಹ್ಞೂ ಅಪ್ಪ ಮರ್ತ ಬಿಟ್ಟಿನ ಗಾಳಿ ಬರ್ಲತ್ತಿ.
ಸರ್ ಕಾಕೋ ಸರ್ ಕಾಕೋ.
ಏಯ್ ಲುಂಗಿಗೆ ಅಂದ್ರೆ ಸರ್ಕ್ ಇರ್ತಾವನು.
ಮತ್ತೆ ಆಕೆ ಅಂದಳಲ್ಲಿ ಸರ್
ಹೇ ಸರ್ಕ್ ಅಂದ್ಲಕ್ಕಿ, ಸರ್ಕೋಜಿ ಅನ್ಲಕ್ಕಿ, ಸರಿಪ್ಪ ಅನ್ಲಕ್ಕಿ.
ಹಂಗಂದ್ರ ಮತ್ ಸರ್ದ್ ಬಿಡಪ್ಪ.
ನನ್ನ ಕರ್ಮಪ್ಪ
ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ, ತಗೊಳ್ಳೆ ಏನ್ ಬೇಕು ತಗೊಳ್ಳೆ. ಅದನ್ ಕೊಟ್ಟ ಆಕಿಗೆ ಅದನ್ನೇನ್ ಮಾಡ್ತೀನಿ ಅಂದ್ ನೋಡೆ, ಇದನ್ ಕೊಟ್ಟ ಈಕಿಗೆ ಅಕ್ಕಿದೇನ್ ಮಾಡ್ತೀನಿ ಅಂತ ನೋಡೆ.
ತಾಳಿ ತಾಳಿ ಬಾಳೋ ಜೀವನೇ ಕಣೋ, ತಾಳಿಗಾಗಿ ತಾಳಿಕೊಂಡ ಎಲ್ಲ ನೋವನು. ಕುರಿಗಳ ಮಂದೆ ಮುಂದೆ ದಾರಿ.
ಕಾಣದಾಯ್ತು. ಇದೇನಿದು? ನಾನು ಕಟ್ಟಿದ ಒಂದು ತಾಳಿ, ಎರಡು ಮಂದಿ ಬರ್ತಾರ ಅದಕ್ಕ.
ಹ್ಞೂ, ಒಂದು ತಗೊಂಡ್ರೆ ಒಂದು ಫ್ರೀ ಐತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಾಳಿನ ಪೂರ್ವ ದಿಕ್ಕಿಗೆ ಹಾಕಿ
ನಿಮ್ಮ ಈಕಿ ನೋಡಿ, ಈಕಿ
ಈಕಿ ನೋಡಿ, ಈಕಿ ಬಿಡಿಸ್ಕೊಳ್ಳೋದು ಬಿಟ್ಟ.
ಹುಚ್ಚಳ ಹುಚ್ಚಿ. ಜಾತ್ರೆಗೆ ಅವ್ರಪ್ಪ ಐವತ್ತು ರೂಪಾಯಿ ಕೊಟ್ಟನ ಏನಾರು ತಗೋತ, ಇದು ಡಿಸೈನ್ ತಾಳಿ ತಗೊಂಡತಿ. ಹಂಗೆಲ್ಲ ಹುಚ್ಚರ್ಗತೆ ಹಾಕೋಬಾರ್ದವಿ, ಅದು ನಾನ್ ಕಟ್ಟಿದಾಗ ಹಾಕೋಬೇಕು.
ಏ
ನಾವು ತಾಳೆ ಇದು ಊಟ ಮಾಡು ಗಂಗಾಳಗ್ಯಾವ ಎರಡು.
ಹಂಗೆಲ್ಲ ಮಾತಾಡಬೇಡ ಮಾವ. ಇವ್ರು ಕಟ್ಟಾರ ಮಾವ, ನನ್ನ ಬಾಳಿನ ಭಾಗ್ಯ ದೇವರು
ಯಪ್ಪ ಯಾರು ಇವ್ರ? ಅಯ್ಯೋ ಯಾವ ಬ್ಯಾಟ್ರಿ ಸೆಲ್ ಇಲ್ಲ ದೇವ್ರು. ಹೆಂಗದ ನೀವು ನೋಡಕ್ ಗಾಡ್ಜಿಲ್ಲ ಏನ್ ಮಗ?
ಮಾವ. ಬಾಯಿಗೆ ಬಂದಂಗ ಮಾತಾಡ್ಬೇಡ. ಅವ್ರ ದಿಟ್ಟಿಸ್ ನೋಡು ಹೆಂಗದಾರ, ಹಂಗ ಹಂಗ ಸುದೀಪ ಸುದೀಪ್ ಇದ್ದಂಗದಾರ.
ಹಡ್ರೋ ಅಯ್ಯೋ
ಸುದೀಪ್ ಅಂತ ನಿನ್ನ ಹಡ್ರೆ ಅಯ್ಯ ಅಂತೇಳಿ ಏನ ಹಂದಿಗದ್ಲೆ ಮಾಡ್ತಿಲ್ಲ?
ನನ್ನ ಬಿಜಿ ಕವಿ ಅದು. ಹಾ ಅಂದೇನ, ಸಿಂಹ ಗರ್ಜಿಸಿತ್ತದು.
ಹಾ ಏನ್
ಅವನ್ ಸಿಮ್ ಹೆಂಗ್ ಗರ್ಜಿಸ್ತದ ಅದ ಗೊತ್ತಿಲ್ಲ, ಅವನಿಗೆ ಮದುವೆ ಆಗ್ಯಾಳ. ಅವಿ ನನಗೆ ಗೊತ್ತಿತ್ತು, ನಾ ಹೋಗಿ ಬರೋದ್ರಾಗ ನಿನಗೆ ಚಾ ಕುಡಿಸ್ ಮಳ್ಳು ಮಾಡಿ ಏನಾದ್ರು ಮಾಡ್ತಾನಂತ ನನಗೆ ಗೊತ್ತಿತ್ತು.
ಅಣ್ಣ ಅಂದಲ್ಲೋ, ಅಣ್ಣ ಅಂದಲ್ಲೋ ನಿನಗ.
ಧೈರ್ಯ ತಗೋ, ಧೈರ್ಯ ತಗೋ, ಕಿತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು.
ಏ ತಡಿಯ,
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಯಾರು ಬೋಳಿ?
ಅಲ್ಲ ಮತ್ತ ಅವನ್ ಬೋಳನ್ ಮದ್ವೆ ಆಗಿ ಅಂದ್ಮೇಲೆ ನೀ ಮತ್ ಯಾರು ಅಪ್ಪಾಜಿ?
ನಾ ಯಾರು?